ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ ಇಂದು ಮೈಸೂರಿನಲ್ಲಿ ಜನಾಂದೋಲನ ಸಮಾವೇಶ ಉದ್ಘಾಟನೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಹಾಗೂ ಸಚಿವರು, ಶಾಸಕರು, ಮಾಜಿ ಸಚಿವರು ಹಾಗೂ ಎಲ್ಲ ಮುಂಚೂಣಿ ಘಟಕದ ಅಧ್ಯಕ್ಷರು, ಕಾರ್ಯಕರ್ತರು ಸಮಾವೇಶದಲ್ಲಿ ಪಾಲ್ಗೊಂಡು ಕೇಂದ್ರ ಸರ್ಕಾರದ ವಿರುದ್ಧ ಹಾಗೂ ಬಿಜೆಪಿ ಜೆಡಿಎಸ್ ನಾಯಕರ ವಿರುದ್ಧ ವಾಗ್ದಾಳಿ.
ಮೈಸೂರಲ್ಲಿ ಜನಾಂದೋಲನ ರೋಡ್ ಲಕ್ಷಾಂತರ ಕಾರ್ಯಕರ್ತರು ಸೇರಿದ್ದಾರೆ. ನೀವು ಮಾಜಿ ಎಂ ಎಲ್ ಸಿಗಳು ಇದ್ದೀರಾ, ಇವತ್ತು ಏನ್ ಹೇಳ್ತೀರಾ?
ಜನ ಸ್ತೋಮನೆ ಹೇಳುತ್ತೆ ಸಿದ್ದರಾಮಯ್ಯನವರು ಯಾವುದೇ ಥರದ ತಪ್ಪು ಮಾಡಿಲ್ಲ, ನಿರ್ದೋಷಿಗಳು ಅಂತ. ಸಿದ್ದರಾಮಯ್ಯ ಸಾಹೇಬರು ಬದುಕಿರೋವರೆಗೂ ಕೂಡ ಅವ್ರ ಮೇಲೆ ಜನರ ನಂಬಿಕೆ ವಿಶ್ವಾಸ ಇರ್ತದೆ ಅಂತಕ್ಕಂಥದ್ದು ನನಗೆ ಅಚಲವಾದಂಥ ನಂಬಿಕೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ಯಾವುದೇ ಥರದ ದೋಷಗಳು ಇಲ್ಲದೇ ಕೆಲಸ ಮಾಡೋದು ರಾಜಕಾರಣದಲ್ಲಿ ಅಷ್ಟು ಸುಲಭದ ಕೆಲಸ ಅಲ್ಲ. ಆದರೆ ಇವತ್ತು ಅವರು ಅದೆಲ್ಲವನ್ನ ಮೆಟ್ಟಿ ನಿಂತು ಕೆಲಸವನ್ನು ಸೊ ಇವತ್ತು ಬೆಳಗ್ಗೆ ಹೇಳಿದ್ದಾರೆ ನನಗೆ ಆ ಸೈಟ್ಗಳು ಬೇಡ, ಅದು ಇದು ಬೇಡ ಅಂತೇಳಿ. ಮತ್ತು ಯತೀಂದ್ರ ಅವರು ಈಗ ಒಂದು ಹೊಸ ಇದು ಮಾಡಿದ್ದಾರೆ, ನಮಗೆ ಸೈಟ್ ಅಲಾಟ್ ಆದಮೇಲೆ ಅದು ನಮ್ಮದು, ಇನ್ನೂ ಅಲಾಟೇ ಮಾಡಿಲ್ಲ, ನಮ್ಮ ಕೈಗೆ ಸೈಟ್ ಇಲ್ಲ, ಹಾಗಾಗಿ ಇದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತಕ್ಕಂಥದ್ದನ್ನು ಮಾನ್ಯ ಯತೀಂದ್ರ ಅವರು ಕೂಡ ಹೇಳಿದ್ದಾರೆ.